Hi fam, welcome back to my YouTube channel. ಇವತ್ತು ಮಂಗಳವಾರ, ಜುಲೈ ಫಿಫ್ಟೀನ್ತ್. ಇವತ್ತು ನನ್ನ ಬರ್ಡೇ ಇತ್ತು. ಅದಕ್ಕೆ ನಮ್ಮ ಮನೆ ದೇವ್ರಿಗೂ ಮಡ್ಲಕ್ಕಿ ಕೊಟ್ಟು ಹಾಗೆ ನಂಜನಗೂಡ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಹೊರಟಿದ್ದೀವಿ.
ದೇವಸ್ಥಾನ ರೀಚ್ ಆದ್ವಿ. ದೇವಸ್ಥಾನ ಇರೋದು ಮಳವಳ್ಳಿ ಹತ್ರ. ನಮ್ಮ ಮನೆ ದೇವ್ರು ಬಂದು ಹೊನ್ನಮ್ಮ ದೇವಿ ಮತ್ತು ರಾವಳೇಶ್ವರ. ಹೊನ್ನಮ್ಮ ದೇವಿ, ರಾವಳೇಶ್ವರ ಎರಡು ಮಳವಳ್ಳಿ ಹತ್ರನೇ ಇದೆ. ಅಲ್ಲೋಗಿ ಅಲ್ಲೋಗಿ ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ಅವರು ಟ್ಯೂಸ್ಡೇ ತೆಗಿಯಲ್ಲ, ಮಂಡೇ ಮತ್ತು ಫ್ರೈಡೇ ಎರಡು ದಿನ ತೆಗಿತಾರೆ. ನಾವು ಮೊದಲೇ ಫೋನ್ ಮಾಡಿ ಹೇಳಿದ್ವಿ, ಈ ಥರ ರಜಾ ಹಾಕಿದ್ದೀನಿ, ಇವತ್ತು ಬರ್ತೀನಿ ಅಂತ. ಅದಕ್ಕೆ ಅವರು ಪಾಪ ಬಂದು ತೆಗ್ದು ಎಲ್ಲ ಪೂಜೆ ಮಾಡಿಕೊಟ್ರು. ನಾವು ಬರ್ಡೇ ಎಲ್ಲ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ, ಸಿಂಪಲ್ಲಾಗಿ ಟೆಂಪಲ್ಗೆ ಹೋಗಿದ್ವಿ ಅಷ್ಟೇ. ನಮಗೆ ಕೇಕ್ ಕಟ್ ಮಾಡೋದು ಅದೆಲ್ಲ ಇಷ್ಟ ಆಗಲ್ಲ. ನನ್ನ ಮಗನಿಗಾದರೆ ಮಾಡಿಸ್ತೀವಿ. ಆ್ಯಂಡ್ ಎಲ್ಲ ಪೂಜೆ ಮಾಡ್ಕೊಂಡ್ವಿ. ಯದುನ ನಮಸ್ತೆ ಮಾಡ್ಕೊ ಅಂತ ಹೇಳ್ತಾ ಇದ್ದೆ, ಅವನು ನಮಸ್ತೆನೇ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟು ನಾವು ಅಲ್ಲಿಂದ ಹೊರಟು ನಂಜನಗೂಡು ರೀಚ್ ಆದ್ವಿ. ರೀಚ್ ಆಗೋಷ್ಟರಲ್ಲಿ ಒನ್ ಓ ಕ್ಲಾಕ್ ಆಗಿತ್ತು. ಅಷ್ಟರಲ್ಲಿ ಕ್ಲೋಸ್ ಮಾಡಿಬಿಟ್ರು, ನಮ್ಮನ್ನ ಒಳಗಡೆ ಬಿಡಲೇ ಇಲ್ಲ. ಅದಕ್ಕೆ ಏನು ಟೈಮ್ ಆಗುತ್ತೆ ಅಂತ ಆಚೆನೇ ಎಲ್ಲ ಪೂಜೆ ಮಾಡ್ಕೊಂಡು ಎಲ್ಲ ಕೈ ಮುಕ್ಕೊಂಡು ಹೊರಗಡೆಯಿಂದನೇ ಬಂದ್ವಿ. ದೇವಸ್ಥಾನಕ್ಕೆ ಯಾರ್ಯಾರು ಹೋಗಿದ್ವಿ ಅಂದರೆ ನಾನು, ಅತ್ತೆ, ಆದಮೇಲೆ ನನ್ನ ಕೋ ಸಿಸ್ಟರ್, ನನ್ನ ಹಸ್ಬೆಂಡ್ ಕಾರ್ತಿ ಆ್ಯಂಡ್ ಯದುವೀರ್ ಅಷ್ಟೇ. ಕನೂನು ಬಂದಿರಲಿಲ್ಲ. ಕನು ಸ್ಕೂಲ್ಗೆ ಹೋಗಿದ್ದ. ಅದಕ್ಕೆ ಅವನು ಅದ್ರ ಹಿಂದಿನ ದಿನ ಮಂಡೇ ಇತ್ತು, ಅವತ್ತು ರಜೆ ಹಾಕ್ಬಿಟ್ಟಿದ್ದ. ಅದಕ್ಕೆ ಅವನು ಸ್ಕೂಲ್ಗೆ ಹೋಗಿದ್ದ. ಇದು ಈವ್ನಿಂಗ್ ನಾವು ಅಲ್ಲಿಂದ ಬಂದಾದಮೇಲೆ ಈವ್ನಿಂಗ್ ಫಿಶ್ ತಿನ್ನೋಣ ಅಂತ ಹೋಗಿದ್ವಿ, ನಾನು, ನನ್ನ ಹಸ್ಬೆಂಡ್, ಯದು.
ಯದು ಬಾಲ್ ಯಾವುದು ಕಂದ? ಬಾಲ್ ಕೈ ಇಟ್ಟು ತೋರಿಸ್ಬೇಕು. ಇಲ್ಲಿ ಕೈಯಲ್ಲ, ಕೈ ಹಿಂಗಿಟ್ಟು ತೋರಿಸ್ಬೇಕು. ಬಾಲ್ ಯಾವುದು? Ball. Hmm dog, dog, dog. Fish, fish. Cat ಯಾವುದು? Cat, cat. Elephant, elephant, elephant.
Today.
ಸೇಬು, ಆ್ಯಪಲ್. ನೀಟಾಗಿ ಇಟ್ಟು ತೋರಿಸ್ಬೇಕು. ಆ್ಯಪಲ್. ಇಷ್ಟೇ. ಅವನ ಐದು ನಿಮಿಷ ಓದಿದ್ರೆ ಅರ್ಧ ಗಂಟೆ ಆಟ. ಇದು ಏನಿದು?
Ba.
Ball. ಇದು
Nine.
ನಾಯಿ, ಇಂಗ್ಲೀಷಲ್ಲಿ ಡಾಗ್. ಇದು
Two.
ಇದು ಮೀಮಿ.
Mimi.
Fish,
Mimi.
ಹ್ಞೂ.
Hi fam, welcome back. ಇವತ್ತು ಸಂಡೇ, ಒಂದು ಫಂಕ್ಷನ್ ಇತ್ತು. ನಾನು ಎದು ಹೋಗ್ತಾ ಇದ್ವಿ, ಕಾರ್ತಿ ಬರಲ್ಲ ಅಂದರು. ನಾನು ಸ್ನಾನ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವಾಗ ರೆಡಿ ಆಗ್ತಾ ಇದ್ದೀನಿ. ಇವತ್ತು ನಾನು ಯಾವ ಸ್ಯಾರಿ ಹಾಕೋತೀನಿ ಅಂತ ತೋರಿಸ್ತೀನಿ. ಇವತ್ತು ನಾನು ಈ ಸ್ಯಾರಿ ಹಾಕೊಳ್ಳೋಣ ಅಂತ ಇದ್ದೀನಿ. ಎಂಗೇಜ್ಮೆಂಟಲ್ಲಿ ಫಸ್ಟು ಉಟ್ಕೊಂಡಿದ್ದಂಥ ಸ್ಯಾರಿ ಇದು. ಎಲ್ಲೋ ಮತ್ತು ರೆಡ್ ಕಲರ್ ಇದೆ. ಇವಾಗ ಈ ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತೀನಿ, ತೋರಿಸ್ತೀನಿ. ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಎದು ಇಲ್ಲೇ ಇದ್ದಾನೆ, ಅವ್ನು ರೆಡಿ ಆಗಕ್ಕೆ ಬಿಡಲ್ಲ. ನಾನು ಹೇಗೆ ರೆಡಿ ಆಗ್ತೀನಿ ಅಂತ ನೋಡಿ. ನಾನು ಫೌಂಡೇಶನ್ ಎಲ್ಲ ಜಾಸ್ತಿ ಅಪ್ಲೈ ಮಾಡಲ್ಲ, ನನ್ನ ಸ್ಕಿನ್ಗೆ ಫೌಂಡೇಶನ್ ಅಷ್ಟು ಸೂಟ್ ಆಗಲ್ಲ. ನಾನು ಪಾಂಡ್ಸ್ ವೈಟ್ ಬ್ಯೂಟಿ ಹಾಕೋತೀನಿ. ಎದು ಅವ್ರ ಅಪ್ಪ ಇದ್ದರೆ ಅವ್ರ ಅಪ್ಪನ ಹತ್ರನೇ ಇರ್ತಾನೆ, ಇಲ್ಲ ಅಂದರೆ ನನ್ನ ಹತ್ರ ಇರ್ತಾನೆ. ನಾವಿಬ್ಬರಿದ್ರೆ ಯಾರ ಹತ್ರನೂ ಹೋಗಲ್ಲ, ಜಾಸ್ತಿ ಹಿಂಸೆ ಕೊಡ್ತಾನೆ. ಆ್ಯಂಡ್ ಲ್ಯಾಕ್ಮಿ ಪೌಡರ್ ಅದು ಹಾಕಲ್ಲ, ಒಂದು ಸ್ವಲ್ಪ ಹಾಕೋತೀನಿ ಇವತ್ತು. ನಾನು ಡೈಲಿ ಬರೀ ಪಾಂಡ್ಸ್ ಒಂದೇ ಕ್ರೀಮ್ ಅಪ್ಲೈ ಮಾಡೋದು ಅಷ್ಟೇ. ನೆಕ್ಸ್ಟು ಕಾಜಲ್ ಅಪ್ಲೈ ಮಾಡ್ಕೋತೀನಿ, ಲ್ಯಾಕ್ಮಿದೆ ಕಾಜಲ್. ನೆಕ್ಸ್ಟು ಏನು ಹಾಕೋತೀನಿ ಅಂದರೆ ಲಿಪ್ ಲೈನರ್. ಎದು ಎದು ಬಂದು ಅಳಾಡಿಸ್ಬಿಟ್ಟ. ನೆಕ್ಸ್ಟು ಲಿಪ್ ಲೈನರ್ ಹಾಕ್ತೀನಿ. ಲಿಪ್ ಲೈನರ್ದು ಸ್ವಿಸ್ ಬ್ಯೂಟಿದು ಅಪ್ಲೈ ಮಾಡ್ತಾಯಿದ್ದೀನಿ. ಒಂದೊಂದ್ಸಲಿ ನಾನು ಲಿಪ್ಸ್ಟಿಕ್ಕೇ ಹಾಕಲ್ಲ, ಲಿಪ್ ಲೈನರಲ್ಲೇ ಹಾಕೋಬಿಡ್ತೀನಿ. ಇವಾಗಲೂ ಅದೇ ಥರ ಮಾಡ್ತೀನಿ.
ನಂಗೆ ಇದೇ ಜಾಸ್ತಿ ಇಷ್ಟ ಆಗುತ್ತೆ ಲಿಪ್ಸ್ಟಿಕ್ಕಿಂತ. ನೆಕ್ಸ್ಟು ಒಂದು ಬಿಂದಿ ಹಾಕೋತೀನಿ. ಈ ಸೀರೆ ತಗೊಂಡಾಗಿಂದ ಒಂದು ಟೂ ಟೈಮ್ಸ್ ಹಾಕಿದ್ದೀನಿ, ಇದು ಥರ್ಡ್ ಟೈಮ್ ವೇರ್ ಮಾಡ್ತಾ ಇರೋದು. ಎದ್ದು ಸೌಂಡ್ ಮಾಡ್ತಾ ಇದ್ದಾನೆ, ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ. ಇವಾಗ ಬಿಂದಿ ಹಾಕೊಂಡೆ. ನೆಕ್ಸ್ಟು ಸ್ವಲ್ಪ ಕುಂಕುಮ ಹಾಕೋತೀನಿ. ನೆಕ್ಸ್ಟ್ ತಲೆ ಬಾಚ್ಕೊಂಡ್ರೆ ನಂದು ಮೇಕಪ್ ರೆಡಿ, ಸಿಂಪಲ್. ಇದು ಸರಿಯಾಗೇ ಕೂತ್ಕೋತಾ ಇಲ್ಲ. ಫಸ್ಟೇ ಪಿನ್ನ ಮಾಡ್ಕೊಂಡು ಇಟ್ಕೊಂಡಿದ್ರೆ ನೀಟಾಗಿ ಕೂರೋದು, ನನಗೆ ಟೈಮ್ ಇರಲಿಲ್ಲ. ಇವಾಗ ತಲೆ ಬಾಚ್ಕೋತೀನಿ, ಹೇಗೆ ಕಾಣಿಸ್ತೀನಿ ಅಂತ ತೋರಿಸ್ತೀನಿ. ನನ್ನ ಹಸ್ಬೆಂಡ್ ನನಗೆ ಚೈನ್ ಹಾಕ್ತಾ ಇದ್ದಾರೆ, ಅವ್ರದ್ದೇ ಚೈನ್ ಹಾಕ್ಕೊಂಡು ಹೋಗ್ತೀನಿ ಇವತ್ತು, ಸಾಕು ಸಿಂಪಲ್ಲಾಗಿ.
ಕೂದಲ ಮೇಲೆ ಹಾಕ್ಬಿಟ್ಟಿರ್ತೇನೆ. ಇದು ಬಾ ಮಗನ,
ಎದ್ದೋ ನೋಕಂದ ಇಟ್ಬಿಡು.
ಎದೋ ಅದೆಲ್ಲ ನಿನ್ಗೆ ಏಟ್ ಹೊಡಿಲಿಲ್ಲ ಅಂತ ಹಿಂಗೆ ಆಡ್ತಾ ಇದೆಯಾ?
ಮತ್ತೆ ಇದು ಹಿಂದೆ ಪಿನ್ನ ಹಾಕ್ಬಿಡಿ ಒಂದು ಸೇರಿಸಿ, ಇದೆಲ್ಲ ಸೇರಿಸಿ ಇಲ್ಲಿ ಹಿಂದೆ.
ಯಾವ್ದಮ್ಮ ಈ ಬರೀ ಇದಕ್ಕ?
ಹ್ಞೂ ಬ್ಲೌಸ್ ಇಲ್ಲಾಂದರೆ ಇದು ಕಳ್ಕೊತಾ ಇರುತ್ತೆ. ಈಗ ಹ್ಞೂ ಬಂದೆ ಬಂದೆ. ಎದುಗೆ ಫುಲ್ ಅರ್ಜೆಂಟು, ಬಾ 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 ಅಂತ ಇದ್ದಾನೆ. ಇಲ್ಲ ಕಿಚಿನಮ್ಮ, ಅಯ್ಯೋ ಬ್ಲೌಸ್ ಸೇರಿಸಿ.
ಫೈನಲಿ ಈಗ ರೆಡಿ ಆಗಿದ್ದೀನಿ.
ಹ್ಞೂ ಬಾಯ್ ಜಿ.
ಬ್ಯಾಂಗಲ್ಸ್ ಎಲ್ಲ ಬನ್ನೂರ್ಗೆ ಹೋಗಿ ಹಾಕೋತೀನಿ.
ಹ್ಞೂ.
ಇವಾಗ ಹೊರಡ್ತೀನಿ. ನಾನು ಎದು ಇಬ್ಬರೇ ಹೋಗ್ತಾ ಇದ್ದೀವಿ. ಕಾರ್ತಿ ಬರಲ್ಲ ಅಂದರು, ಇಲ್ಲೇ ಕೆಲಸ ಇದೆ ಅಂದರು.
ಫಂಕ್ಷನ್ ರೀಚ್ ಆದೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬಾಯ್, ಟೇಕ್ ಕೇರ್.